ಅತ್ತಿ, ಅತ್ತಿ, ಸುಮ್ಮ ಏನೋ ಒಂದು ವಿಚಾರ ಮಾಡ್ಕೋತ ಕುಂತಿದ್ನೆ ಪೂಜಾ, ಹಂಗೆ ಕಣ್ಣು ಜಂಪ್ ಹತ್ಬಿಟ್ಟದ್ ನೋಡು. ಇದು ಅತ್ತಿ, ನಿಮ್ಗ ಮಾತಾಡ್ಸಕ ಒಬ್ಬರು ಭಾಳ ದೂರಿಂದ್ಲಿಂತ ಬಂದಾರ. ಅದಕ್ಕೆ ನಾ ನೀವು ಮಕ್ಕೊಂಡಿರೇನು ಎದ್ದಿರಂತ ಹೇಳಿ ನೋಡಕ್ ಬಂದ. ಕರ್ಕೊಂಡು ಬರ್ಲಿರಿ. ನನಗೆ ಮಾತಾಡ್ಸಕ್ಕ ದೂರಿಂದ್ಲಿಂತ ಬಂದಾರ? ಅದು ಯಾರೇ ತಂಗಿ? ಮತ್ತ ನೀ ಒಳಗೆ ಕರ್ಕೊಂಡು ಬರ್ಬೇಕಿಲ್ಲ? ಹಂಗೆ ನಿನ್ ಸಂಗಟ ಹೊರಗೆ ನಿಂದ್ರಿಸ್ಬಿಟ್ಟಿದ್ಯಾ ಅವ್ರಿಗೆ? ಅಯ್ಯ, ಪರ್ಮಿಷನ್ ತಗೊಳಕ್ ಬಂದಿದ್ಯಾ? ನಾ ನೀವು VIP ನೀವ? ನನ್ನ ಪರ್ಮಿಷನ್ ಕೇಳಿ ಅವ್ರಿಗೆ ಒಳಗೆ ಕರ್ಕೊಂಡು ಬರ್ಲಕ್ಕ? ಅಯ್ಯವ್ವ, ಪಾಪ ಏನು ಅನ್ಕೊಂಡ್ರೆ ಏನೋ, ಯಾರಿದ್ರೆ ಏನೋ. ಕರ್ಕೊಂಡು ಬಾಯ್ವ ಹೋಗು. ಅವ್ರೇನು ಭಾಳ ದೂರ ನಿಂತಿಲ್ರಿ ಅತ್ತಿಯರ, ಇಲ್ಲೇ ನಿಂತಾರ್ರಿ ತಟ್ಟಿ ಬಲ್ಲೆಯಾರ. ನೀವೀಗ ಬರ್ಲಕ್ ಹೇಳಿರಲ್ಲ, ಬರ್ತಾರ ತಡ್ರಿ, ಬರ್ರಿ. ನೀನಾ? ನೀ ಯಾಕೆ ಬಂದೆ ನಮ್ಮ ಮನೆಗೆ? ಮತ್ತೇನು ಉರಿ ಹೆಚ್ಚಿಗೆ ಬಂದಿದ್ದಿ ನಮ್ಮ ಮನೆಗೆ? ಆ? ಇನ್ನ ಏನು ಉಳ್ದದಂತ ಬಂದಿದ್ದಿ ನಮ್ಮ ಮನೆಗೆ? ಆ? ಇನ್ನ ಏನು ಉಳ್ದದಂತ ಬಂದಿದ್ದಿ ನೀ ನಮ್ಮ ಮನೆಗೆ? ಹಾ, ನನ್ನ ಕಣ್ಣು ಮುಂದೆ ಒಂದು ಕ್ಷಣ ಇರ್ಬೇಡ ನೀ. ಯಾವ ಮುಖ ಹೊತ್ಕೊಂಡು ಬಂದಿದ್ದೆ ನೀ ನಮ್ಮ ಮನೆಗೆ? ಆ? ಯಾಕೆ ಬಂದಿದ್ ನೀನು? ಆ? ಇಷ್ಟು ವರ್ಷ ನಿನಗ ಅವ್ವ ಅಪ್ಪ ಸಾಕಿ ಸಲಹಿ ದೊಡ್ಡವ್ರು ಮಾಡ್ಯಾರ, ಅದು ನೆನಪಿಲ್ಲ ನಿನಗ? ಬಿಟ್ಕೊಟ್ಟು ಹೋಗಿದ್ದಿ, ಈಗ ಯಾಕೆ ಬಂದಿದ್ದೀನಿ? ಏನ್ ಕಂಬಿತ್ತಂತ ಬಂದಿದ್ದೀನಿ ನೀನು? ಆ? ಆಸ್ತಿ ಬೇಕಾಗಿತ್ತ? ಆಸ್ತಿ ಬೇಕಾಗಿತ್ತ ನಿನಗ? ಆ? ಬೇಕಾದ್ರೆ ಹೇಳು, ಬರ್ಕೊಡ್ತೀನಂತ. ನಮ್ ಜೀವ ತಿನ್ನಕ್ ಬರ್ಬೇಡ ನೀ, ನಿನ್ ನೆರಳು ಬೇಡ ನಮ್ಮ ಮನೆ ಮೇಲೆ. ಅತ್ತಿರಿ, ಒಂದ್ ಜರ ನಮ್ಮ ಮಾತು ಕೇಳ್ರಿ. ಪೂಜಾ, ನೀ ಇದ್ರಾಗ ನಡು ಬರಬೇಡ, ನೀ ಇದ್ರಾಗ ನಡಕ್ ಬರ್ಲಕ್ ಹೋಗ್ಲೇ ಬೇಡ ನೀ. ಇದು ನಂದು ಅಕ್ಕಿಂದು ನಡು ಅಟ್ಟೆ ಇರ್ಬೇಕು. ನಿನಗೆ ಗೊತ್ತಿಲ್ಲವಾ? ನಿನಗೆ ಗೊತ್ತಿಲ್ಲ ಆಕಿ ಎಂತ ಕಾಂಡ ಮಾಡಿ ಹೋಗ್ಯಾಳಂತ ನಿನಗೆ ಗೊತ್ತಿಲ್ಲ. ನಿನಗಿದು ಏನು ಅರಿಯಲ್ಲ, ಈಕಿ ಯಾರಂತನೂ ನಿನಗೆ ಗೊತ್ತಿರ್ಲಿಕ್ಕಿಲ್ಲ. ಈಕಿ ಮತ್ತೀಗ ನನಗೆ ಹಂಗೆ ಸಿಟ್ಟು ಏರ್ಲಾಗತ್ತ ತಲೆಗೆ. ಈಕಿ ಕಳ್ಸ್ನಿ, ಪೈಲೆ ಈಕಿ ಕಳ್ಸ್ನಿ. ಇದ್ರೆ ನಮ್ಗೆ ಗೊತ್ತ್ರಿ ಆಕಿ ಯಾರು, ನೀವು ಯಾಕೆ ಮುಚ್ಚಿಟ್ಟಿರಿ ನಮ್ಲಿಂತ ಎಲ್ಲ ಗೊತ್ತೈತ್ರಿ. ನಾನು ಆಕಿ ಹೋಲಾಗತ್ತೀವ್ರಿ ಪಾಪ, ಮುಂಜಾನೆ ಅಣ್ಣೋರು ಒಂದು ಅಳತಿ ಬೈದ್ ಬಿಟ್ಟರು, ಅವಾಗೆ ಹೋಲತ್ತಿಳಕಿ. ನಾನೇ ಮತ್ತ ಎಟ್ಟೆ ಅಲ್ಲಿ ಕರುಳ್ ಸಂಬಂಧವ ಹಂಗ ತಪ್ಪಲ್ಲದು, 15 ವರ್ಷ ದೂರ ಇದ್ದೀನಂತಿ, ಬಾ ಬಂದು ಮಾತಾಡ್ಕೊಂಡು ಹೋಗು, ಯಾಕೆ ಹೋತಿ ಬಾ, ಏನವ್ವ ಅಪ್ಪನೆಲ್ಲ ಬೈದ್ರು ಬೈತಾರ, ಅವ್ರಿಗೆ ಬಿ ಸಿಟ್ಟು ಬಂದಿರ್ತದ ಬೈತಾರ, ನೀ ಮಾತಾಡ್ಕೊಂಡೆ ಹೋಗು ಅಂತಂದ. ಪಾಪ ಅದಕ್ಕೆ ಅದು ಒಳಗೆ ಬಂದ್ಬಿಡ್ತು. ಅಲ್ಲ, ಆಕಿಗೆ ನೀವು 15 ವರ್ಷ ದೂರ ಇಟ್ಟಿರಿ, ಅದೇ ದೊಡ್ಡ ಶಿಕ್ಷೆ ರೀ ಬೀಗ್ರೆ. ನೀವು ಅಷ್ಟು ದೊಡ್ಡ ಶಿಕ್ಷೆ ಕೊಟ್ಟಿರಿ ಆಕಿಗೆ, ಇನ್ನ ನಿಮಗೆ ಸಿಟ್ಟು ಹೋಗಿಲ್ರಿ? ಹಾಂ, ಆಕಿ ಪಾಪ ಎಷ್ಟು ನೀವು ಬೈದರು ಅಂದರು ನಮ್ಮವ್ವ ಅಂಥೇಳಿ ಮತ್ತೆ ಬಂದಾಳ್ರಿ ನಿಮ್ಮ ಬಳಿ ಮಾತಾಡ್ಲಕ್ಕ. ಮತ್ತು ನೀವು ಹಿಂಗಂದ್ರೆ ಹೆಂಗ್ರಿ ಬೀಗ್ರೆ? ತಪ್ಪಿದ್ರೆ ಬೈರಿಯಪ್ಪ. ಮತ್ತು ನನಗೆ ಹೆತ್ತ ಕರಳಿನ ಸಂಕಟ ಏನಂಥೇಳಿ ಅವ್ರಿಗೆ ಈಗ ಗೊತ್ತಾಗ್ತದ್ರಿ ಬೀಗ್ರೆ. ಈಗ ಅಕ್ಕಿನ ಹೊಟ್ಟೆಗ್ನು ಮಕ್ಕಳು ಹುಟ್ಟಿರ್ಬೇಕು, ಅಕ್ಕಿನ ಮಗಳು ಇಲ್ಲ ಮಗ ಅಕ್ಕಿ ಮಾಡಿದಂಥ ತಪ್ಪು ಮಾಡಿರು ಅಂತಂದ್ರ ಆ ಹೆತ್ತ ಹೊಟ್ಟಿ ಮೇಲೆ ಏನು ಸಂಕಟ ಬೀಳ್ತದ ಅನ್ನೋದು ಅಕ್ಕಿಗೆ ಗೊತ್ತಾಗ್ತದ್ರಿ. ನಮ್ಮ ಜಾಗದಾಗ ಅವ್ರು ಆತಾರಲ್ರಿ, ಅವಾಗ ಗೊತ್ತಾಗ್ತದ್ರಿ ಅವ್ರಿಗೆ ಹೆತ್ತ ಹೊಟ್ಟಿ ಸಂಕಟ ಏನಂತ ಹೇಳಿ. ನಮಗ ನಮ್ಮ ಹೊಟ್ಟಿ ಬೆಂಕಿ ಹಚ್ಚಿ ಹೋಗ್ಬಿಟ್ಟಾಳ್ರಿ ಈಕಿ. ಏನು ಉಳ್ಸಾಳ ಅಂತ ಈಕಿಗೆ ನಾವು ಮಾತಾಡಮ್ರಿ? ಹಾಂ ರೀ, ಏನು ಹುಷಾರ್ ಅಂತ ಮಾತಾಡಮ್ರಿ? ಇದ್ದೊಂದು ಮಗನಿಗೆ ಆ ದೇವರು ನುಂಗು ಕೂತನು, ನಮ್ದು ದೀಪನೇ ಆರ್ ಹೋಗ್ಯದ್ರಿ. ಈಗ ಏನದ ನಮ್ಮ ಜೀವನದಾಗ ಅಂತೇಳಿ ನಾವು ಈಕಿಗೆ ಮನೆಗೆ ತುಂಬಿಸ್ಕೊಂಡು ಮಾತುಕತೆ ಆಡ್ಕೋತ ಕೂಡಮ್ರಿ? ಈಕಿ ನಮ್ಮ ಪಾಲಿಗೆ ಇಲ್ಲೇ ಅಂತೇಳಿ ಬದುಕೀವ್ರಿ ನಾವು 15 ವರ್ಷ, ಇನ್ನೂ ಒಂದು 20 ವರ್ಷ ಹಂಗೆ ಬದುಕಿ ಬಿಟ್ಟು ಹೋಗ್ಬಿಡ್ತಿದೇವ್ರಿ ನಾವು ದೇವ್ರ ಹತ್ರ. ಈಕಿಂದ ಅವಶ್ಯಕತೆನೇ ಇಲ್ರಿ ಬೀಗ್ರೆ ನಮ್ಗೆ, ಬ್ಯಾಡ. ಆಕಿ ನಮ್ಮ ಸಸಿ ಹೇಳಲ್ಲ ಸಾಕು, ಮಗಳಿಕಿನ್ನ ಹೆಚ್ಚಿಗೆ ನೋಡ್ಕೊಂಡು ಈಕಿ ಬಂದು ಮಗಳಿಕಿನ್ನ ಹೆಚ್ಚಿಗೆ ಮಾಡ್ಲಾಕತ್ತಾಳಕಿ. ದೇವ್ರು ಯಾವುದೋ ಒಂದು ರೂಪದಾಗ ನನಗೆ ಮಗಳಿಗೆ ಹೊಳು ಕೊಟ್ಟಾನಂತ ತಿಳ್ಕೊತೀನಿ. ಇಕ್ಕಿ ಮಾತ್ರ ಬ್ಯಾಡ, ಇಕ್ಕಿ ರಾಕ್ಷಸಿ ಹೇಳರಿ ಈಕಿ. ಈಕಿಗೆ ಅವ್ವ ಅಪ್ಪ ಅಣ್ಣ ಏನಿಲ್ಲ ಈಕಿಗೆ, ಬರೀ ಇಕ್ಕಿಂದು ಖುಷಿ ಅಟ್ಟ ಈಕಿ ಮುಖ್ಯ ರೀ, ಈಕಿ ನೆಮ್ಮದಿ ಅಟ್ಟ ಮುಖ್ಯ. ಈಗ ಬೀ ಈಕಿ ಏನೋ ಒಂದು ಹೊತ್ಕೊಂಡೇ ಬಂದಾಳ್ರಿ ಈಕಿ, ಸುಮ್ಮನೆ ಬಂದಿಲ್ಲ. ಈಗ ಬೀ ಈಕಿ ಏನೋ ಒಂದು ಉಪಾಯ ಹಾಕೊಂಡು ಬಂದಾಳಿಕಿ. ನೀವು ಅನ್ಕೊಂಡೋಟಿಕಿ ಹಗರಿಲ್ರಿ ಈಕಿ.
ಅವ್ವ, ತಪ್ಪು ಮಾಡಿನವ್ವ. ಇನ್ನ ಎಷ್ಟು ವರ್ಷ ನನಗೆ ಹಿಂಗೆ ನೀವು ದೂರ ಇಡ್ತೀರಿ? ಇನ್ನ ಎಷ್ಟು ವರ್ಷ ನಾನು ದೂರ ಇರ್ಲಿ? ಅಣ್ಣನ ಸುದ್ದಿನೂ ಗೊತ್ತಾಯ್ತು ಬೇ. ಹೊಟ್ಟೆಗೆ ಎಷ್ಟು ಸಂಕಟ ಆಯ್ತು ಗೊತ್ತೇನು? ಒಂದು ಮಾತು ಹೇಳಿಲ್ಲ ನೀವು ಯಾರು ನನಗ. ಅಟ್ಟು ದೂರ ಆದ್ನ ಅವನ? ಸಿಟ್ಟಿತ್ತು ಸಿಟ್ಟಿತ್ತು ಅಂತೇಳಿ ಇಟ್ಟ ಇವ ಮಗಳಿಗೆ ದೂರ ಇಡೋದು? ಅಣ್ಣನ ಸುದ್ದಿನೂ ಹೇಳಿಲ್ಲಲ್ಬೇ. ಕಡೆಗೆ ನನ್ನ ಅಣ್ಣನ ಮುಖನೂ ನೋಡ್ಲಾರ್ದಂಗೆ ಮಾಡ್ಬಿಟ್ರಿ. ಅದೇ ಅಂತ ಸಿಟ್ವೆ, ಅದೇ ಅಂತ ಸಿಟ್ಟ? ಅದೇ ಅಂತ ಸಿಟ್ಟೆ? ಇಂಥ ಸಿಟ್ಟ ಅವ ಮಕ್ಕಳ ಮೇಲೆ? ನೀ ಹೆತ್ತಿದ ಮಗಳ ಮೇಲೆ ಇಷ್ಟೊಂದು ಸಿಟ್ಟ ಅವ, ಇಷ್ಟೊಂದು ಹಗೆ ಕರದ? ಇದಕ್ಕಿಂತ ಹೆಚ್ಚಿಗೆ ನಿಮಗೆ ಸಿಟ್ಟಿತ್ತಂದ್ರ ಏನಾರ ಒಂದು ತಟಕ ವಿಷಾರ ಹಾಕಿ ಸಾಯಿಸ್ಬೇಡ್ರಿ. ಅದು ಬಿಟ್ಟು ಇನ್ನ ಹಿಂಗೆ ನನಗ ಚುಚ್ಚಿ ಚುಚ್ಚಿ ಮಾತಾಡ್ತಿರಲ್ವೇ? ಏನು ಹೇಳಿನ? ಬೀಗ್ರೆ, ಆಯ್ತು, ಈಗ ಬಂದಾಳ, ನಂಗೆ ನೋಡ್ಯಾಳ. ಆಯ್ತು, ಈಗ ಆಕಿಗೆ ಹೋಗನ್ರಿ, ಇನ್ಮೇಲೆ ಬರಬೇಡನ್ರಿ. ನಮ್ಗೆ ಇರಟ್ ದಿನ ನಮಗೆ ನೆಮ್ಮದಿಲಿ ಇರ್ಲಕ್ ಬಿಡೋನ್ರಿ. ಆಯ್ತು, ಬಂದಾಳಲ್ಲ, ನೋಡ್ಕೊಂಡು ಹೋಗೋದಿತ್ತು. ಆಯ್ತು, ನೋಡ್ಯಾಳ ನನಗೆ. ಆಯ್ತು, ನಮ್ಮ ಮನೆ ಸುದ್ದಿ ಏನಾಗ್ಯದ ಏನಿಲ್ಲ ಎಲ್ಲ ಗೊತ್ತೇ ಆಗ್ಯದ. ಆಯ್ತು, ಇನ್ನು ಹೋಗನ್ರಿ. ಆಯ್ತಲ್ಲ, ನಾ ಬೈಯಲ್ಲ ಅನ್ನಲ್ಲ, ಏನು ಮಾಡಲ್ಲ, ಆಯ್ತಾ? ಹೋಗನ್ರಿ. ಇಟ್ಟು ಕಲ್ಲ ಆಗ್ಲಿಕ್ಕೆ ಹೋಗ್ಬೇಡ್ಬೇ. ಹಾಂ, ಅಣ್ಣಂತ್ರೂ ಇಲ್ಲ. ಈಗ ಮಗಳ ಮುಖರ ನೋಡಿ ರಮಿ ಅಂತ ಇಲ್ಲ ನಿನಗ. ಇಲ್ಲ ಅಪ್ಪ ನೀನು ಇಬ್ಬರೇ ಇದ್ದು ಏನು ಮಾಡ್ತಿರ್ಬೆ? ಹಾಂ, ನಡ್ರಿ, ಆ ಕಡೆ ನಮ್ಮ ಮನೆಗಿರ ಬರ್ರಿ, ನನ್ನ ಸಂಗಟ ಇರುವಂತ್ರಿ. ನಿನಗೆ ಗೊತ್ತಾವ, ಎರಡು ಚಂದ ಮೊಮ್ಮಕ್ಕಳವ ಬೇ, ಒಂದು ಹೆಣ್ಣ ಒಂದು ಗಂಡ. ಅವು ಮೊಮ್ಮಕ್ಕಳ ಮುಖ ನೋಡ್ರ ನಿಮ್ಗೆ ಅವಾಗರ ನನ್ನ ಮೇಲೆ ಸಿಟ್ಟು ಹೋಗ್ತದೆ ನೋಡ. ಮತ್ತ ಬರ್ಬೆ, ನನ್ನ ಸಂಗಟ ಇರಟ್ ಬರ್ಬೆ. ಇಲ್ಲಿದ್ದು ಏನು ಮಾಡ್ತೀರಿ? ಅದೇ ಅಣ್ಣನ ಚಿಂತೆ ಕೊರಗ್ಲಾಗತ್ತೀರಿ ಇಬ್ಬರು. ನಾನು ನಿಮ್ಮೆಲ್ಲರ ಚಿಂತೆದಾಗ ಅಲ್ಲಿ ಕೊರಗ್ತಿರ್ತೀನಿ. ಬ್ಯಾಡ, ಬರ್ಬೆ, ನನ್ನ ಸಂಗಡ ಬಂದ್ಬಿಡ್ರಿ. ನೋಡ್ರಿ ಬೀಗ್ರೆ, ಆಗಿದಾಗ್ಯದ, ಹೋಗಿದ್ ಹೋಗ್ಯದ. ಪಾಪ ಆಕಿನೂ ನಿಮ್ಲಿತ್ತ ದೂರ ಇದ್ದಿ ಭಾಳ ಅಂದ್ರೆ ಭಾಳ ಸಂಕಟ ಪಟ್ಟಾಳ್ರಿ ಪಾಪ. ನೀವು ಆಕಿ ಮಗಳಿಗೆ ದೂರ ಮಾಡ್ಕೊಂಡು ಖುಷಿದಾಗಿದ್ದೀರಾ. ಒಳಗೆಲ್ಲೋ ಒಂದು ಕಡೆಗೆ ತಾಯಿ ಜೀವ ಬಡ್ದಾಡ್ತಿರ್ತದ. ನನಗೆ ಗೊತ್ತಿಲ್ಲ ಅಂತಂದ್ರೆ ನೀವು ಎಟ್ಟೇ ಸಿಟ್ಟು ಮಾಡ್ಕೊರಿ, ಏನೇ ಮಾಡ್ಕೊರಿ, ನನ್ನ ಮಗಳು ಹೆಂಗಳಪ್ಪ, ಏನು ಮಾಡ್ಲಾಗತ್ತಾಳ ಅನ್ನೋದು ನಿಮ್ಮ ಚಿಂತೆ ಇದ್ದೇ ಇರ್ತದ ಮನಸ್ಸಿನಾಗ. ಅಟ್ಟೆ ನೀವು ತೋರಿಸ್ಕೊಂಬಲ್ಲ, ಬರೀ ಸಿಟ್ಟು ಅಂದೇ ತೋರಿಸ್ಕೊತೀರಿ. ನೋಡ್ರಿ, ದೇವ್ರು ಎರಡು ಮೊಮ್ಮಕ್ಳಿಗೆ ಕೊಟ್ಟಾನ, ಒಂದು ಕಿತ್ಕೊಂಡ್ರೆ ಒಂದು ಕೊಡ್ತಾನಂತ ದೇವ್ರ ಸುಳ್ಳಲ್ಲ. ಪಾಪ ಚಂದ ಮೊಮ್ಮಕ್ಕಳ ಮುಖ ನೋಡ್ಕೊಂಡು ಯಾಕೆ ನೀವು ಚಂದ ಇರಬಾರ್ದಂತೀನಿ ನಾನಂತರು. ನೋಡ್ರಪ್ಪ, ನಿಮ್ಮ ಮನೆ ಬಾಳೆ ಬದುಕು ಈಗ ನಾವು ಭಾಳ ಹೇಳೋಕ್ಕಾಗಲ್ರಿ. ನೋಡ್ರಿ, ನಮಗೆ ತಿಳಿದಟ್ಟು ಹೇಳಿ.
ಗೌರಿ, ನಾನು ಆಕಿಗೆ ಮುಂಜಾನೆ ಬಂದಿಳಲ್ಲ, ಬೈದಿದ ಬೈದಿ ಹೊಲಕ್ಕೆ ಹೋದ. ಆಮೇಲೆ ಜೀವಕ್ಕ ಸಂಕಟ ಅಲಕ್ ಚಾಲು ಆಯ್ತು. ಮಗರ ಇಲ್ಲ, ಈಗ ಮಗಳಿಗೂ ದೂರ ಮಾಡ್ಕೊಂಡು ಏನ್ ಮಾಡೋದು? ಕೂಡ್ ಬಿದ್ದ ಕಾಲಕ್ಕ ಮೊಮ್ಮಕ್ಕಳಾಗ್ಯಾವಂತ. ಪಾಪ ಸಾಕು, ಆಕಿನೂ ವನವಾಸಗಳದಿದ್ ಸಾಕು, 15 ವರ್ಷ ನಮ್ಲಿ ದೂರಿದ್ದು. ಅದಕ್ಕ ಪಾಪ ಎಲ್ಲರ್ಗಿ ಮನಿಗೆ ಬಾ ಅಂತ ಹೇಳ್ಬೇಕು ಅಂತ ಹೇಳಿ ಮತ್ತೆ ನಾವು ವಾಪಸ್ ಹೊಳ್ ಬಂದ.
ಸಿಟ್ಟು ಬಿಡು ಗೌರಿ, ನಾನು ಎಲ್ಲ ಬಿಟ್ಟೆ ಬಂದು ನಿಂತೀನಿ ನೋಡಿ ಇಲ್ಲಿ.
ಆಯ್ತು, ನೀವೆಲ್ಲರೂ ಇಟ್ಟು ಹೇಳಕತ್ತೀರಿ, ಆಯ್ತು ತಗೋರಿ. ಕರೆಸು ಪ್ರಮೀಳಾ, ನಾಳೆಗೆ ನಿಮ್ಮ ಮನೆಯವ್ರಿಗೆ ಮಕ್ಕಳಿಗೆಲ್ಲ ಕರ್ಕೊಂಡು ಬಾ ಅನ್ನುವ. ಮತ್ತು ಒಬ್ಬಾಕಿ ಯಾಕೆ ಬರ್ಲಿಕ್ಕೆ ಹೋಗಿದಿ? ಎಲ್ಲರಿಗೆ ಕರ್ಕೊಂಡೇ ಬರ್ಬೇಕಿಲ್ಲ. ಅವ್ವ, ನನ್ನ ತಪ್ಪಾಯ್ತು ಬೇ, ಕ್ಷಮಿಸ್ಬಿಡು. ಆಯ್ತು, ಎಲ್ಲರಿಗೆ ಕರ್ಕೊಂಡು ಬಾ ಅಂತ ಹೇಳ್ತೀನಿ. ಅಪ್ಪ, ತಪ್ಪಾಯ್ತಪ್ಪ, ನೀನು ಹೊಟ್ಟೆಗೆ ಹಾಕು.
ಆಯ್ತು ಬಿಡುವ ಮಗಳೇ, ಎಲ್ಲ ದೊಡ್ಡೋರಾಗಿ ನಾವೇ ಕ್ಷಮಿಸ್ಬೇಕು. ನಮಗೂ ಬುದ್ಧಿ ತಿಳಿಲಿಲ್ಲ ಪಾಪ. ಅದೇ 15 ವರ್ಷ ಸಿಟ್ಟು ಹೊಟ್ಟೆಗಿಟ್ಕೊಂಡು ನಿನಗೆ ಹಾಗೆ ಸಾಧಿಸ್ಕೊತ ಹೋದೆವು. ಆಯ್ತು ಬಿಡುವ, ಆಯ್ತು ಬಿಡು. ಕರ್ಸು, ಎಲ್ಲರಿಗೆ ಕರ್ಸು.
ಈಗ್ರೆ ನೀವಿದ್ದೀರಂತೇಳಿ ಬೆಟ್ಟದಂಥದ್ದು ಕಷ್ಟ ಕಡ್ಡಿ ಹಂಗ ಕರ್ಗೋಯ್ತು ನೋಡ್ರಿ. ಇದ್ದಿದ್ದಿಲ್ಲ ಅಂತಂದ್ರೆ ನಾ ಅಂತರೂ ನನ್ನ ಮಗಳಿಗೆ ಈ ಜನ್ಮದಾಗ ಮನೆಗೆ ಸೇರಿಸ್ಕೊತಿದ್ದಿಲ್ರಿ ನಾವು. ಖರೇನು ನಾವು ಹೇಳೋ ದೊಡ್ಡದಲ್ರಿ ಬೀಗ್ರೆ, ನಮ್ಮ ಮಾತಿಗೆ ನೀವು ಮರ್ಯಾದೆ ಕೊಟ್ರಲ್ಲ, ಅದು ನನಗೆ ಭಾಳ ಖುಷಿ ಆಯ್ತು ರೀ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನನಗೆ. ಮಗಳು ಭಾಳ ವರ್ಷ ಮೇಲೆ ಮನೆಗೆ ಬಂದಾಳ್ರಿ. ಜರ ನೀವೆಲ್ಲರೂ ಮಾತಾಡ್ಕೊತ ಕೂಡ್ರಿ, ನಾನು ಪೂಜಾ ಏನಾರ ಅಡುಗೆ ಇದು ಮಾಡ್ತೇವ್ರಿ. ಅತ್ತಿರಿ, ಭಾಳ ಅಂದ್ರೆ ಭಾಳ ವರ್ಷದ ಮೇಲೆ ಪ್ರಮೀಳ ಬಂದಾಳ್ರಿ ಮನೆಗೆ. ಒಬ್ಬಟ್ಟೆ ಮಾಡಿಬಿಡಮೇನ್ರಿ? ಹ್ಞೂ, ಆಕಿಗೆ ಒಬ್ಬಟ್ಟು ಅಂದ್ರೆ ಭಾಳ ಇಷ್ಟ. ಮತ್ತು ಹಬ್ಬದ ಅಡುಗೆನೇ ಮಾಡು. ನಮ್ಮ ಮನೆಗೂ ನಮ್ಮ ಮಗ ಹೋದ್ಮೇಲೆ ಈ ಮೊಟ್ಟೆ ಮನೆ ಅನ್ನೋದು ಸೂತಕ್ಕಾಗ್ಬಿಟ್ಟಂಗಾಗಿತ್ತು. ಮನ್ಯಾಗ ಜರ ಪೂಜಾ ಪುನಸ್ಕಾರ ಏನರ ಜರ ಹಬ್ಬದ ಅಡುಗೆ ಅದು ಮಾಡಮಂತ. ಆಯ್ತು ತಗೋ ಪೂಜಾ, ಮಾಡು. ನಿನಗೆ ಏನು ಮಾಡ್ಬೇಕು ಅನಿಸ್ತದ ಅದು ಮಾಡವ. ಪ್ರಮೀಳಾ, ಈಗ ಚಿಂತೆ ಬಿಡು, ಹೋಗಲಿ ಅವನ ಸಂಗಟ ಕುಂತಿ ಮಾತಾಡು. ಮತ್ತು ಮಾವರಿಗೂ ಕರ್ಕೋರಿ. ನಿಮ್ಮ ಮೂವರು ಕುಂತಿ ಮಾತಾಡ್ರಿ, ನಾನು ನಮ್ಮವ್ವ ಅಡುಗೆ ಇದು ಮಾಡ್ಕೊಂಡು ಬರ್ತೇವಂತ. ಹಾಗೆ ಕರ್ಸು ನಿನ್ನ ಗಂಡಗ ಮಕ್ಕಳಿಗೆ ಎಲ್ಲ ಕರ್ಸು. ಮನೆ ಖರೇನು ಒಣ ಒಣ ವಟ ವಟ ಆಗ್ಬಿಟ್ಟಿತ್ತವ. ಇದೇ ಚಿಂತೆ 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 ಆಗಿತ್ತು ಜೀವಕ. ಇವತ್ತು ಮನೆ ತುಂಬಿದಂಗೆ ಕಾಣತ್ತದ. ಎಲ್ಲರೂ ಬಂದ್ರೆ ಇನ್ನೆಟ್ ಚಂದ ಅನಿಸ್ತದ. ಕರ್ಸವ, ಎಲ್ಲರಿಗೆ ಕರ್ಸು. ನಾವು ಅಡುಗೆ ಅದು ಮಾಡ್ಲಿಕ್ಕೆ ಹತ್ತೇವ ಕಡೆ. ನೀವು ಮಾತಾಡ್ಕೋತ ಕೂಡ್ರಿ. ಅತ್ತಿಗೆಮ್ಮ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನತ್ತ. ಒಬ್ಬರೇ ಏಟಂತ ಮಾಡ್ತೀರಿ, ನಾ ಮಾಡ್ತೀನತ್ ನಾನು. ಏ ತಂಗಿ, ನಾ ಎಲ್ಲಿ ನನ್ನ ಮಗಳಿಗೆ ಒಬ್ಬಾಕಿ ಬಿಡ್ತೀನಿ? ನಾ ಇಲ್ಲೇನು? ನಾವಿಬ್ರು ಸೇರಿ ಮಾಡಕ್ ನಿಂತೇವಂದ್ರೆ ಎಟ್ಟತ್ ಹೇಳು. ಜಲ್ದಿನೇ ಆತತ್ ತಗೋ, ನೀ ಏನು ಚಿಂತೆ ಮಾಡಬೇಡ. ಭಾಳ ವರ್ಷಲಿಂದ ಬಂದಿದಿ, ಕೂಡು. ಅವ ಅಪ್ಪನ ಸಂಗಟ ಮಾತಾಡ್ಕೋತ ಕೂಡ್ಬೇಕಂತ ನಿನಗೂ ಅನಿಸಿರ್ತದ. ಮಾತಾಡ್ಕೋತ ಕೂಡು. ಬೀಗ್ರೆ, ಹೇಳ್ರಿ. ಇದು ರೀ, ನೀವಿಬ್ರು ಪಾಪ ಬಂದಾಗಿಂತ ಕೆಲಸ ಮಾಡಿ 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 ಸಾಕಾಗಿರ್ತದ್ರಿ ನಿಮಗೂ. ಮತ್ತು ಇವತ್ತು ಹಬ್ಬದ ಅಡುಗೆ ಅಂತಂದ್ರೆ ಕೆಲಸ ಮತ್ತಿಟ್ಟು ಹೆಚ್ಚಿಗೆ ಆಗ್ತದ, ಬ್ಯಾಡ್ರಿ. ನಮಗಿಷ್ಟು ಸೇರಿಸಿ ಮತ್ತೀಗ ಆಕಿನ ಗಂಡ ಮಕ್ಕಳು ಎಲ್ಲರೂ ಅಂದ್ರೆ ಭಾಳ ಮಂದಿನೇ ಆತೇವು. ಆಯ್ತು, ಈ ಕಡೆ ಜಲ್ಜಾಗ ಆಯ್ತು, ಅವ್ರ ಮನೆಯವ್ರಿಗೆ ಭೀ ಒಂದು ತಟಕ ಅಡುಗೆ ಅದೆಲ್ಲ ಒಯ್ದು ಕೊಡ್ಬೇಕಾಗ್ತದ್ರಿ. ಯಾಕಂದ್ರೆ ಆಕಿನೂ ಮನಾರ್ ನಮಗೆ ಪಾಪ ನೆಲಕ್ಕೆ ಬಿತ್ತಿದ್ ಹಿಡಿದು ಮಾಡ್ಕೋತೆ ಬಂದಿಳಕಿ. ನೀವು ಬರತನ ಬರಕಿನ ಪೈಲೆ ಹಿಡಿದು ಅದಕ್ಕೆ ಪಾಪ ಆಕಿಗೆ ಇಟ್ಟು ಕೊಡ್ಬೇಕಾಯ್ತದ. ಅದಕ್ಕಲ್ಲಿ ಈ ಮನೆ ಕೆಳಗ್ರಿ, ಈ ಕಡೆ ಹೊಟ್ಟಿಗೆ ಬರ್ತದಲ್ಲ, ಪೂಜಾ ನೋಡ್ಯಾಳ. ಆ ಮನ್ಯಾಗ ಒಬ್ಬರು ಅಡುಗೆ ಮಾಡ್ಕೊಡ್ತಾರೆ. ನಾವು ಇಟ್ಟು ಬೇಕಂತ ಹೇಳ್ದೇವಂತಂದ್ರೆ, ಈಸ್ ಮಂದಿದ ಲೆಕ್ಕ ಹೇಳ್ದೇವಂತಂದ್ರೆ ಅವರೇ ಮಾಡ್ಕೊಡ್ತಾರೆ. ಮತ್ತು ಅವರಿಗೆ ಹಚ್ಚಿಸ್ಬಿಡಮ್ ತಗೋರಿ ಒಂದು ತಟಕ್ ರೊಕ್ಕ ಹೋದ್ರೆ ಹೋಯ್ತು. ನೀವು ಭೀ ಯಾಕೆ ಹೈರಾಣ ಆಗ್ತೀರಿ ಸುಮ್ಮನೆ, ಬೇಡ. ಮಾಡಿದ್ರೆ ಅದೇ ದೊಡ್ಡ ಕೆಲಸ ಬಿಡ್ರಿ ಬೀಗ್ರೆ. ಮನಾರ್ ನೋಡ್ತಿರಿಲ್ಲ, ನಮ್ಮ ಮನೆಗೆ ಎಷ್ಟು ಹಾಕೊಂಡು ಮಂದಿ ಇದ್ದೇವು. ಹಬ್ಬದ ಅಡುಗೆ ಒಳ್ಳೆ ಬ್ಯಾಳಿ ಹಾಕ್ರು ಮೂರು ಮೂರು ಸೇರು ಬ್ಯಾಳಿ ಹೋಳ್ಗೆ ಮಾಡಿ ಕಡೆಕತ್ತಿದ ನಾ ಒಬ್ಬಾಕಿನೇ. ಇದೇಟ್ ಕೆಲಸ ರೀ ಇಸ್ ಮಂದಿದು? ಅಯ್ಯ, ನೀವೇನು ತಲೆಗೆ ತಗೋಬೇಡ್ರಿ. ಆರಾಮ್ ಮಗಳು ಬಂದಾಳ ಭಾಳ ವರ್ಷದ ಮೇಲೆ, ನೀವು ಮಾತಾಡ್ಕೊತ ಕೂಡ್ರಿ. ಇಲ್ಲಿನ ಪೂಜಾರ ನನಗೆ ಆಸರೆ ಐತ, ಅಲ್ಲಿನ ಒಬ್ಬಾಕಿನೇ ಮಾಡ್ತಿದ್ದೆ ಯಪ್ಪ ಎಲ್ಲ ಕೆಲಸನೂ. ನಾನು ಪೂಜೆ ಸೇರ್ ಮಾಡ್ತೀನಿ ತೋರಿ. ಆಯ್ತು, ಮನೆಯವ್ರು ಮಾಡಿದ್ದೇ ಬೇರೆ ರೀ. ಈಗ ಹೊರಗೆ ರೊಕ್ಕ ಕೊಟ್ಟು ಅದು ಮಾಡ್ಸೋದೇ ಬೇರೆ, ಈಗ ನಾವಾಗಿ ನಾವು ಪ್ರೀತಿಲಿಂದ ಮಾಡೋದೇ ಬೇರೆ ರೀ. ಆಯ್ತು ತಗೋರಿ, ನೀವು ಈಗ ಹೇಳಿದ್ಮೇಲೆ ಅದನ್ನು ಕರೆಯದ ಬಿಡ್ರಿ. ಮನೆಯವ್ರು ಮಾಡ್ದಂಗೆ ಬರಲ್ಲ, ಅವರು ರೊಕ್ಕದ ಸಲಿಂದು ಕೆಲ್ಸದ ಗತ್ಲೆ ಮಾಡಿ ಹೋಗ್ಬಿಡ್ತಾರೆ. ಪ್ರೀತಿಲಿಂದ ಮಾಡೋದನ್ನು ಬೇಕಲ್ರಿ. ಆಯ್ತು ತಗೋರಿ, ನೀವೇ ಮಾಡ್ರಿ ಬೀಗ್ರಿ. ನಂಗೂ ಭಾಳ ದಿನ ಆಯ್ತು ಮನೆ ಊಟ ಮಾಡ್ಲಾರ್ದು, ಅದು ಹಬ್ಬದ ಊಟ. ನೀವೇ ಮಾಡ್ರಿ ನೀವು. ಪೂಜಾನ್ ಕೈಲಿ ಕಟ್ಟಿನ ಅಂಬರ್ ಉಣಲ್ದು ಭಾಳ ದಿನ ಆಯ್ತು. ಮಾಡುವ ಪೂಜಾ. ಹ್ಞೂ ರೀ ಅತ್ತಿರಿ, ಆಯ್ತು ರೀ. ಈ ಕತೆ ಕಂಟಿನ್ಯೂ ಆಗ್ತದ್ರಿ. ದಯವಿಟ್ಟು ನಾಳೆ ನೋಡೋದು ಮರಿಬ್ಯಾಡ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಒಂದು ಲೈಕ್ ಕೊಡೋದು ಮರಿಬ್ಯಾಡ್ರಿ. ಕತೆ ನೋಡಿದ್ದಕ್ಕೆ ಧನ್ಯವಾದಗಳು ರೀ. Thank you for watching.